ಲಕ್ಷ್ಮಣ ರೇಖೆ ದಾಟೇ ಬಿಟ್ರು ಡಿಕೆ. ನೋಡಿ, ಡಿಕೆ ಶಿವಕುಮಾರ್ ಲಕ್ಷ್ಮಣ ರೇಖೆಯನ್ನು ದಾಟಿದ್ದಾರೆ. ಈ ಲಕ್ಷ್ಮಣ ರೇಖೆಯನ್ನು ದಾಟುವ ಮೊದಲು ಯೋಚನೆ ಮಾಡಿದ್ರ? ಇದರ ಪರಿಣಾಮ ಏನು? ಅಂದರೆ ಏನು ಆಗಲ್ಲ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಈ ಲಕ್ಷ್ಮಣ ರೇಖೆಯನ್ನು ದಾಟಿದ್ರ, ಅಥವಾ ಅದೇನಾದರೂ ಆಗಲಿ ಅಂತ ಹೇಳಿ ಒಂದು ಬಂಡ ಧೈರ್ಯ ಮಾಡಿ ಈ ಲಕ್ಷ್ಮಣ ರೇಖೆಯನ್ನು ದಾಟಿದ್ರ? ನವೆಂಬರ್ ಕ್ರಾಂತಿಗೂ ಈ ಲಕ್ಷ್ಮಣ ರೇಖೆಗೂ ಸಂಬಂಧ ಏನು? ಹೀಗೆ ಲಕ್ಷ್ಮಣ ರೇಖೆ ದಾಟಿದ ನಂತರವೂ ಸಿದ್ದರಾಮಯ್ಯನವರು ಸುಮ್ಮನೆ ಇರ್ತಾರ? ಹೈಕಮಾಂಡ್ ಸುಮ್ಮನೆ ಇರುತ್ತಾ? ಬಹುಶಃ ಡಿಕೆ ಶಿವಕುಮಾರ್ ಅವರು ಏನನ್ನೇ ಮಾಡಿದ್ರು, ಯಾವುದೇ ಹೇಳಿಕೆ ಕೊಟ್ಟರು ಅದರ ಹಿಂದೆ ಒಂದು ತಂತ್ರಗಾರಿಕೆ ಇರುತ್ತೆ, ಒಂದು ಕಾರ್ಯತಂತ್ರ ಇರುತ್ತೆ, ಒಂದು ಸ್ಟ್ರಾಟಜಿ ಇರುತ್ತೆ. ಇದರ ಹಿಂದೆ ಇರುವಂಥ ಕಾರ್ಯತಂತ್ರ ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಅವರು ಲಕ್ಷ್ಮಣ ರೇಖೆ ದಾಟಿದ್ದಾರೆ ಅಂತ ಹೇಳಿದೆ. ಅಂದರೆ ಅವರ ಪರಿಧಿ ಅಲ್ಲ, ಆ ವ್ಯಾಪ್ತಿಗೆ ಹೆಜ್ಜೆಯನ್ನು ಇಟ್ಟುಬಿಟ್ಟಿದ್ದಾರೆ ಅವರು. ಒಂದು ಹೆಜ್ಜೆ ಮುಂದಿಟ್ಟೇ ಬಿಟ್ಟರು ಅವರು, ದಾಟಬಾರ್ದಿತ್ತು, ದಾಟಿದ್ದಾರೆ. ಯಾವುದು ಆ ಲಕ್ಷ್ಮಣ ರೇಖೆ? ಮತ್ತು ನೋಡಿ, ಇದು ಸಿದ್ದರಾಮಯ್ಯನವರಂತೂ ಇದನ್ನು ಸಹಿಸದೇ ಇಲ್ಲ. ಮತ್ತು ಸಿದ್ದರಾಮಯ್ಯನವರ ಬೆನ್ನ ಹಿಂದೆ ನಿಂತಿರುವ ಅವರ ಆಪ್ತರ ತಂಡ ಇದೆಯಲ್ಲ, ಅದನ್ನು ಅವರಂತೂ ಕಾಯ್ತಾ ಇದೆ. ಆ ಟೀಮ್ ಇದೆಯಲ್ಲ, ಆ ತಂಡ ಕಾಯ್ತಾ ಇದೆ ಡಿಕೆ ಶಿವಕುಮಾರ್ ಅವರಿಂದ ಒಂದೇ ಒಂದು ತಪ್ಪಾಗಲಿ ಅಂತ ಕಾಯ್ತಾ ಇದೆ. ಇಂತಹ ತಪ್ಪಾದಾಗ ಬಿಡ್ತಾರ ಅವರು? ಹೈಕಮಾಂಡಿಗೆ ಕಂಪ್ಲೇಂಟ್ ಮಾಡಲ್ವಾ? ಬಟ್ ಡಿಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿಲ್ವಾ, ಈ ರೀತಿ ಲಕ್ಷ್ಮಣ ರೇಖೆಯನ್ನು ದಾಟಿದ್ರೆ ಸುಮ್ಮನಿರಲ್ಲ, ಹೈಕಮಾಂಡಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳಿ? ಹಾಗೆ ಗೊತ್ತಿದ್ದೂ ಯಾಕೆ ಲಕ್ಷ್ಮಣ ರೇಖೆಯನ್ನು ದಾಟಿದ್ರು? ನಾನು ಹೇಳಿದೆ, ಡಿಕೆ ಶಿವಕುಮಾರ್ ಏನು ಮಾಡಿದ್ರು ಒಂದು ಸ್ಟ್ರಾಟಜಿ ಮಾಡ್ತಾರೆ ಅಂತ ಹೇಳಿ. ಅದೊಂದು ತಂತ್ರಗಾರಿಕೆ. ಆ ತಂತ್ರಗಾರಿಕೆ ಏನಂದರೆ, ನೋಡಿ, ಮೊದಲನೇದಾಗಿ ಅವ್ರು ದಾಟಿರೋ ಲಕ್ಷ್ಮಣ ರೇಖೆ ಯಾವುದು ಅಂತ ಹೇಳ್ತೀನಿ. ಅವ್ರು ಏನು ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಸಚಿವ ಸಂಪುಟ ಪುನರ್ರಚನೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ, ಸಚಿವ ಸಂಪುಟ ವಿಸ್ತರಣೆ ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳ ಪರಮಾಧಿಕಾರ. ಅದನ್ನು ಮುಖ್ಯಮಂತ್ರಿಗಳು ಮಾತ್ರ ತೀರ್ಮಾನ ಮಾಡ್ಬೋದು ಮತ್ತು ಮುಖ್ಯಮಂತ್ರಿಗಳು ಮಾತ್ರ ಹೇಳಿಕೆ ಕೊಡ್ಬೋದು. ಎಲ್ಲರೂ ಬಾಯಿಗೆ ಬಂದಂಗೆ ಹೇಳೋಕ್ಕಾಗಲ್ಲ. ಅದರಲ್ಲೂ ಕೂಡ ಈಗ ಯಾವ ಘಟ್ಟದಲ್ಲಿ ಬಂದು ನಿಂತಿದೆ ಅಂದರೆ ಕಾಂಗ್ರೆಸ್ನ ಆಂತರಿಕ ಸಂಘರ್ಷ ಈಗ ಒಂದು ತಾರ್ಕಿಕ ಘಟ್ಟಕ್ಕೆ ಬಂದಿದೆ ಈ ಹಂತದಲ್ಲಿ. ಅದು ಕೂಡ ಮೊನ್ಮೊನ್ನೆ ಸಿದ್ದರಾಮಯ್ಯನವರು ಹೌದು ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ಆವಾಗ ನಾಗೇಂದ್ರನ್ನ ಮತ್ತು ಇನ್ನು ಕೆಲವ್ರನ್ನೆಲ್ಲ, ಈಗ ವಾಲ್ಮೀಕಿ ಸಮುದಾಯದವ್ರನ್ನೆಲ್ಲ ತೆಗೆದುಕೊಳ್ಳೋದು, 2 ಸೀಟ್ ಖಾಲಿ ಇದೆಯಲ್ಲ ಅನ್ನೋ ವಿಚಾರವಾಗಿ ಅವರು ಪ್ರತಿಕ್ರಿಯೆ ನೀಡಿದರು. ಹೀಗಿರುವಾಗ ಡಿಕೆ ಶಿವಕುಮಾರ್ ಈಗ ಏಕಾಏಕಿ ಅವರು ಸಚಿವ ಸಂಪುಟ ಪುನರ್ರಚನೆ ಇಲ್ಲ ಅಂತ ಹೇಳ್ಬಿಟ್ರೆ ಆಗ ಸುಮ್ಮನಿರ್ತಾರ ಸಿದ್ದರಾಮಯ್ಯನವರು? ಹಾಗೆ ಸುಮ್ಮನಿರಲ್ಲ ಅಂತ ಗೊತ್ತಿದ್ದು ಡಿಕೆ ಶಿವಕುಮಾರ್ ಯಾಕೆ ಗೊತ್ತಾ ಹೀಗೆ ಮಾಡಿದ್ದು? ನೋಡಿ, ಈಗಾಗಲೇ ಸಿದ್ದರಾಮಯ್ಯನವ್ರ ಟೀಮು ಹೈಕಮಾಂಡ್ಗೆ ಒಂದು ಮೆಸೇಜ್ನ ಕನ್ವೆ ಮಾಡಿಬಿಟ್ಟಿದೆ. ಡಿಕೆ ಶಿವಕುಮಾರ್ ಏನು ಮಾಡಿದ್ರು, ಅದರಲ್ಲೊಂದು ಬುದ್ಧಿವಂತಿಕೆ ಮಾಡಿದ್ರು. ಏನಂದ್ರಂದರೆ, ಅಧಿಕಾರ ಹಂಚಿಕೆಯ ಚರ್ಚೆನೂ ಇಲ್ಲ, ಸಚಿವ ಸಂಪುಟ ಪುನರ್ರಚನೆಯ ಚರ್ಚೆಯೂ ಇಲ್ಲ, ಅಧಿಕಾರ ಹಂಚಿಕೆಯೂ ಇಲ್ಲ, ಸಚಿವ ಸಂಪುಟ ಪುನರ್ರಚನೆಯೂ ಇಲ್ಲ ಅಂತ ಹೇಳಿದ್ರು.
ಯಾವಾಗ ಅಧಿಕಾರ ಹಂಚಿಕೆಯ ಬಗ್ಗೆ DK Shivakumar CM ಆಗಬೇಕು ಅನ್ನೋದ್ರ ಬಗ್ಗೆ ಇಕ್ಬಾಲ್ ಹುಸೇನ್ ಇವರೆಲ್ಲ ಹೇಳಿಕೆ ಕೊಟ್ಟರಲ್ಲ, ಅದಕ್ಕೂ ಮೊದಲು ರಂಗನಾಥ್ ಕೊಟ್ಟಿದ್ರು, ಅವ್ರಿಗೆ ನೋಟಿಸ್ ಕೊಟ್ಟಿದ್ರು, ಅದಾದಮೇಲೆ ಇಕ್ಬಾಲ್ ಹುಸೇನ್ ಕೊಟ್ಟರು. ಸೊ ಆ ಹಿನ್ನೆಲೆಯಲ್ಲಿ ಅದು ಹೈಕಮಾಂಡಿಗೆ ಕಂಪ್ಲೇಂಟ್ ಹೋಗಿತ್ತು, ಹೈಕಮಾಂಡ್ ಡೈರೆಕ್ಷನ್ ಕೊಡ್ತು. ಹಾಗೆ ಕೊಟ್ಟಾಗ DK Shivakumar ಹೇಳಿದ್ದೇನೆಂದರೆ, ಹೈಕಮಾಂಡ್ಗೆ ಹೇಳಿದ್ದು ಅವ್ರು ನೇರವಾಗಿ, ಹೈಕಮಾಂಡ್ನ ನಾಯಕರು ಯಾರು ಫೋನ್ ಮಾಡಿದ್ರು ಅವರಿಗೆ ಹೇಳಿದ್ರು, ಯಾರು ಅಂತ ಕೂಡ ನಾನು ಹೇಳ್ತೇನೆ. ಅವ್ರಿಗೆ ಹೇಳಿದ್ರು, ನೋಡಿ ಯಾವ ಕಾರಣಕ್ಕಾಗಿ DK Shivakumar ಮುಖ್ಯಮಂತ್ರಿ ಆಗಬೇಕು, ಅಧಿಕಾರ ಹಂಚಿಕೆ ಆಗಬೇಕು ಅಂತೇಳಿ ನನ್ನ ಬೆಂಬಲಿಗರೆಲ್ಲ, ಈಗ ಇಕ್ಬಾಲ್ ಹುಸೇನ್, ಡಾಕ್ಟರ್ ರಂಗನಾಥ್ ಎಲ್ಲ ಹೇಳಿಕೆ ಕೊಟ್ಟರು ಅಂದರೆ, ಸಚಿವ ಸಂಪುಟ ಪುನರ್ರಚನೆಯ ಚರ್ಚೆಯನ್ನು ಸಿದ್ದರಾಮಯ್ಯನವರು ಹಾಗೂ ಅವರ ಬೆಂಬಲಿಗರು ಮುನ್ನೆಲೆಗೆ ತಂದರು, ಆ ಹಿನ್ನೆಲೆಯಲ್ಲಿ ಈ ಹೇಳಿಕೆ ಬಂತು. ಹೀಗಿರುವಾಗ ಒಂದು ವೇಳೆ ಈಗ ನೀವು ನಾನು ಸ್ಪಷ್ಟನೆ ಕೊಡಬೇಕು ಅಂತ ಬಯಸೋದೇ ಆದರೆ, ಅಧಿಕಾರ ಹಂಚಿಕೆ ಚರ್ಚೆ ಇಲ್ಲ ಅನ್ನೋದನ್ನು ಹೇಳಬೇಕು ಅಂತ ನೀವು ಬಯಸೋದೇ ಆದರೆ, ಅದರ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆಯೂ ಇಲ್ಲ ಅನ್ನೋದನ್ನು ಹೇಳಬೇಕಾಗುತ್ತೆ ಅಂತ ಹೇಳಿದ್ರು. ಯಾಕಂದರೆ ಹೈಕಮಾಂಡಿಗೆ ಆಲ್ರೆಡಿ ಕಂಪ್ಲೇಂಟ್ ಹೋಗಿತ್ತು, ನೋಡಿ ಈ ರೀತಿ ಹೇಳಿಕೆಗಳೆಲ್ಲ ಬರ್ತಾ ಇದೆ ಅಂತೇಳಿ. ಅದಕ್ಕೆ ಕೌಂಟರ್ ಆಗಿ ಇದನ್ನು ಹೇಳಿದ್ರು. ಹೈಕಮಾಂಡ್ ಏನು ಮಾಡ್ತಾರೆ? ಅದ್ರಲ್ಲಿ ಆ ಕಡೆಯಿಂದ ಮಾತಾಡೋದು ಯಾರು ಗೊತ್ತಾ? ಹೈಕಮಾಂಡ್ ಕಡೆಯಿಂದ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ. ಅವರು ಸರಿ ಆಯಿತು ಅದನ್ನು ಸೇರಿಸಿ ಹೇಳಿ ಅಂದ್ಬಿಟ್ರು. ಇವರು ತಡ ಮಾಡಲಿಲ್ಲ, ಅವ್ರು ಎಸ್ ಅಂದಿದ ಕೆಲವೇ ಕ್ಷಣಗಳಲ್ಲಿ ಹೇಳಿಕೆ ಕೊಟ್ಟರು, ಸಚಿವ ಸಂಪುಟ ಪುನರಚನೆಯೂ ಇಲ್ಲ, ಅಧಿಕಾರ ಹಂಚಿಕೆಯೂ ಇಲ್ಲ ಅಂತ. ಅಲ್ಲಿಗೆ ಹೈಕಮಾಂಡ್ನ ಆಣತಿಯ ಮೇರೆಗೆ ನಾನು ಹೇಳಿದ್ದೇನೆ ಅಂತ ಆಯಿತು, ಹೈಕಮಾಂಡ್ ಗಮನಕ್ಕೂ ತಂದಿದ್ದೇನೆ ಅಂತ ಆಯಿತು. ಹೈಕಮಾಂಡಿಗೆ ಇವ್ರು ಕಂಪ್ಲೇಂಟ್ ಮಾಡಿದ್ರೆ ಆಗ ಸುರ್ಜೇವಾಲಾ ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಮಾತನಾಡ್ತಾರೆ. ಈಗ ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ವೇಣುಗೋಪಾಲ್ ಇರ್ಬೋದು, ಯಾರೇ ಕೇಳಿದ್ರು ಹೇಳ್ತಾರೆ ಇಲ್ಲ ನನಗೆ ಕೇಳಿದ್ರು ಅವರು, ಆವಾಗ ಈ ರೀತಿ ನಡೆದಿದ್ದ ಘಟನಾವಳಿಗಳು, ಹೀಗಾಗಿ ಎರಡೂ ಸ್ಪಷ್ಟನೆ ಕೊಡ್ತೀನಿ ಅಂತಕ್ಕೆ ನಾನು ಎಸ್ ಅಂತ ಹೇಳಿದ್ದೆ. ಹಾಗಿದ್ರೂ ಸ್ಪಷ್ಟನೆ ಹೋಗೋದು ಬಹಳ ಮುಖ್ಯ ಇತ್ತು, ಡ್ಯಾಮೇಜ್ ಕಂಟ್ರೋಲ್ ಆಗಬೇಕಿತ್ತು ಅನ್ನುವ ಒಂದು ಕ್ಲಾರಿಫಿಕೇಷನ್ ಅವ್ರು ಕೊಟ್ಟಿದ್ದಾರೆ. DK Shivakumar ಅವರೀಗ ಲಕ್ಷ್ಮಣ ರೇಖೆಯನ್ನೇನೋ ದಾಟಿದ್ದಾರೆ, ಆದರೆ ಹೈಕಮಾಂಡ್ನ ಒಬ್ಬ ಪ್ರತಿನಿಧಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ದಾಟಿದ್ದಾರೆ. ಹೀಗಿರುವಾಗ ಏನು ಮಾಡ್ತಾರೆ, ಏನಾಗುತ್ತೆ ಇದ್ರ ಪರಿಣಾಮ? ಸಿದ್ದರಾಮಯ್ಯವರು ಕಂಪ್ಲೇಂಟ್ ಮಾಡಿದ್ದೇನಾಗುತ್ತೆ? ಏನೂ ಆಗಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಯಾಕಂದರೆ ಈಗ ಇದನ್ನು ಇತ್ಯರ್ಥ ಮಾಡಲಿಕ್ಕೆ ಹೈಕಮಾಂಡ್ ಬಂದು ಕೂತ್ಕೊಳ್ಳಲ್ಲ. ಯಾಕೆ ಬಂದು ಕೂರಲ್ಲ? ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಬಿಹಾರದ ಚುನಾವಣೆ ಅವ್ರಿಗೆ ಪ್ರಯಾರಿಟಿ. ಬಿಹಾರದ ಚುನಾವಣೆ ಈಗ ತಾರ್ಕಿಕ ಘಟ್ಟದಲ್ಲಿರುವಾಗ, ಪ್ರಚಾರ ನಡೀತಾ ಇರುವಾಗ, ಇನ್ನೇನು ಒಂದು ತಿಂಗಳು ಇಲ್ಲ ಮತದಾನಕ್ಕೆ. ಈ ಹಂತದಲ್ಲಿ ಅವ್ರು ಇಲ್ಲಿ ಬಂದು ಇವರಿಬ್ಬರು ಜಗಳ ಬಗೆಹರಿಸಕ್ಕೆ ಕೂರ್ತಾರ? ಅವರು ದೇಶದ ದೃಷ್ಟಿಯಿಂದ ನೋಡ್ತಾರೆ. ಹೈಕಮಾಂಡ್ ನಾಯಕರು ದೆಹಲಿಯಲ್ಲಿ ಕುಳಿತು ನೋಡುವಾಗ ಅವ್ರಿಗೆ ಕರ್ನಾಟಕ ಒಂದೇ ಅಲ್ಲ, ಇಡೀ ದೇಶ, ಅದರಲ್ಲೂ ಕೂಡ ಬಿಹಾರ ಚುನಾವಣೆ ನಡೀತಾ ಇರುವಂಥ ರಾಜ್ಯ. ಈ ಹಂತದಲ್ಲಿ ಕರ್ನಾಟಕಕ್ಕೆ ಬಂದು ಸಮಸ್ಯೆ ಬಗೆಹರಿಸ ಕೂತ್ಕೊಳ್ಳಲ್ಲ. ಇದು DK Shivakumar ಅವ್ರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಅವರು ಸ್ಟ್ರಾಟಜಿಕ್ಕಾಗಿ ಈ ಹೇಳಿಕೆಯನ್ನು ಕೊಟ್ಟರು. ಏನೂ ಆಗೋದಿಲ್ಲ, ಈಗಂತೂ ಏನಾಗಲ್ಲ, ಮುಂದೆ ಅವ್ರು ಬಂದು ಬಿಹಾರ ಎಲೆಕ್ಷನ್ ಮುಗಿಸ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡು ಕೇಳೋದಾಗ ಹೇಳೋಣ, ನಾ ಸುರ್ಜೇವಾಲ ಗಮನಕ್ಕೆ ತಂದಿದ್ದೆ ಅಂತ. ಹೇಗಿದ್ದು ಸುರ್ಜೇವಾಲ DK Shivakumar ಅವರು ಪರವಾಗಿದ್ದಾರೆ. ಸೊ ಈ ಲೆಕ್ಕಾಚಾರದ ಹಿನ್ನೆಲೆಯಲ್ಲೇ ಈಗ DK Shivakumar ಈ ಕೌಂಟರ್ನ ಕೊಟ್ಟಿರೋದು. ನೋಡಿ, ಸಿದ್ದರಾಮಯ್ಯನವರು ಯಾವಾಗ 13ನೇ ತಾರೀಕು ಡಿನ್ನರ್ ಮೀಟಿಂಗು, ಅದರ ಬೆನ್ನಿಗೆ ಸಚಿವ ಸಂಪುಟ ಪುನರ್ರಚನೆ ಅನ್ನೋ ಮೆಸೇಜ್ನೆಲ್ಲ ಕನ್ವೆ ಮಾಡಿದ್ರು, ಅದಕ್ಕೊಂದು ಉತ್ತರ ಕೊಡಬೇಕಿತ್ತು, ಕೌಂಟರ್ ಮಾಡಬೇಕಿತ್ತು, ಕಾಯ್ತಾ ಇದ್ದರು, ಈ ಮೂಲಕ ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಆ ಕಡೆಯಿಂದ ಒಂದು ದಾಳವೂ ಬರುತ್ತೆ. ಆಲ್ರೆಡಿ ನೀವು ನೋಡಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹೌದು ನನಗೂ ಮುಖ್ಯಮಂತ್ರಿ ಆಗುವಂಥ ಆಸೆ ಇದೆ, ಯಾಕಾಗಬಾರ್ದು ಅಂತ ಕೇಳಿದ್ದಾರೆ. ಅಲ್ಲಿಗೆ ಒಂದಂತೂ ಕ್ಲಿಯರ್, ಒಂದು ವೇಳೆ ಇವತ್ತೋ ನಾಳೆನೋ ಇನ್ನೊಂದು ವರ್ಷ ಬಿಟ್ಟೋ ಅಥವಾ ನೆಕ್ಸ್ಟೋ ಯಾವಾಗಾದರೂ ಸಿದ್ದರಾಮಯ್ಯವ್ರು ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅಂತ ಇಲ್ಲ, ನಾನು ಇದ್ದೀನಿ ಅನ್ನೋ ಮೆಸೇಜ್ ಕನ್ವೆ ಮಾಡಿದಾಗೆ. ಸೊ ಆ ಹಂತಕ್ಕೆ ಚರ್ಚೆ ಹೋದರೂ ಕೂಡ ಡಿ ಕೆ ಶಿವಕುಮಾರಿಗಂತೂ ಸಿಎಂ ಆಗಿ ಬಿಡಬಾರ್ದು ಅಂತೇಳಿ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ರೆಡಿಯಾಗಿ ನಿಂತಿದ್ದಾರೆ ಅನ್ನೋದಕ್ಕೆ ಈ ಹೇಳಿಕೆಗಳೆಲ್ಲವೂ ಕೂಡ ಸಾಕ್ಷಿ. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಮದಗಜಗಳ ಕಾಳಗ ತಾರ್ಕಿಕ ಘಟ್ಟಕ್ಕೆ ಬಂದಿದೆ. ಹೈಕಮಾಂಡ್ ಬಿಹಾರ್ ಚುನಾವಣೆ ಮುಗಿಯೋವರೆಗೂ ಕೂಡ ಇದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಯಾವುದೇ ಮಹತ್ವ ಕೊಡೋದಿಲ್ಲ. ಬಿಹಾರದ ಚುನಾವಣೆ ಮುಗಿದ ಮೇಲೆ ಮಾತ್ರ ಇವೆಲ್ಲವೂ ಕೂಡ ಈಗ ಈ ಮಡುಗಟ್ಟಿರೋದೆಲ್ಲ ಒಮ್ಮೆ ಸ್ಫೋಟ ಆಗುತ್ತೆ. ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಆ ಡೀಟೇಲ್ಸ್ನ ನಾನು ತೊಗೊಂಡು ಬರ್ತೀನಿ. ಆದರೆ ಈಗ ಡಿ ಕೆ ಶಿವಕುಮಾರ್ ಅವರು ಲಕ್ಷ್ಮಣ ರೇಖೆಯನ್ನು ದಾಟಿರೋದು, ಮುಖ್ಯಮಂತ್ರಿಗಳ ಪರಿಮಿತಿಯ ಸಂಪುಟ ಪುನರ್ರಚನೆಯ ಬಗ್ಗೆ ಅವರು ಆಗೋದಿಲ್ಲ ಅಂತ ಹೇಳಿರೋದು, ಇದು ಅವರಿಗೇನಾದರೂ ಎಫೆಕ್ಟ್ ಮಾಡ್ಬೋದಾ? ಸಿದ್ದರಾಮಯ್ಯನವರು ದೂರು ಕೊಟ್ಟು ಅವರ ಮೇಲೆ ಆ್ಯಕ್ಷನ್ ಆಗೋ ಹಾಗೆ ಅಥವಾ ಅವರು ಯಾವುದೇ ರೀತಿ ಈ ರೀತಿ ಹೇಳಿಕೆಗಳನ್ನ ಮತ್ತೆ ಕೊಡದ ಹಾಗಾದರೂ ಹೈಕಮಾಂಡ್ನಿಂದ ಡೈರೆಕ್ಷನ್ ಕೊಡಿಸ್ಬೋದಾ? ಏನಾಗಬಹುದು? ಡಿ ಕೆ ಶಿವಕುಮಾರ್ ಎಲ್ಲವನ್ನೂ ಅರ್ಗಿಸ್ಕೊಳ್ಳಿಕ್ಕೆ ರೆಡಿಯಾಗಿಯೇ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಲ್ವಾ? ಅಂದರೆ ಅವರು ಭಾಳ ಸ್ಟ್ರಾಟಜಿಕ್ಕಾಗಿ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಅನ್ಸೋದಿಲ್ವಾ? ನಿಜಕ್ಕೂ ಈ ಕಾಳಗದಲ್ಲಿ ಗೆಲ್ಲೋದು ಯಾರು, ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.